ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ hi-karnataka ಚಾನಲ್ಗೆ ಸುಸ್ವಾಗತ. ಓಂ ಸಾಯಿ ರಾಮ್ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಕಷ್ಟಗಳನ್ನು ನೋಡಿ ಅಳಬೇಡಿ ಮಗು, ಈ ಶುಭವಾರ್ತೆ ಕೇಳಿ, ಇದು ನಿನಗೋಸ್ಕರ ಮಾತ್ರ, ತಕ್ಷಣ ಪ್ರಯತ್ನ ಮಾಡಿ ಅಂತ ಇವತ್ತು ನಮಗೆ ಈ ವಿಡಿಯೋದ ಮೂಲಕ ಒಂದು ಶುಭವಾರ್ತೆ ತಂದಿದ್ದಾರೆ. ಈ ಪರಿಹಾರವನ್ನು ಯಾರ್ಯಾರು ಮಾಡ್ತೀರೋ ಅವ್ರಿಗೇನಾದರೂ ಕಷ್ಟ ಇದ್ರೆ ಈ ಒಂದು ಪರಿಹಾರದ ಮೂಲಕ ನೀವು ಈ ಕಷ್ಟಗಳನ್ನೆಲ್ಲ ದೂರ ಮಾಡ್ಕೋಬಹುದು. ಪ್ರತಿ ಮನೆಯಲ್ಲೂ ಒಂದಲ್ಲ ಎರಡಲ್ಲ ಸಮಸ್ಯೆಗಳು ಇದ್ದೇ ಇರುತ್ತೆ. ಆ ಸಮಸ್ಯೆ ಅನ್ನೋದು ಏನಕ್ಕೆ ಬರುತ್ತೆ, ಏನಕ್ಕೆ ಹೋಗುತ್ತೆ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಸಂತೋಷ ಕಾಲ ಅನ್ನೋದು ಜಾಸ್ತಿ ದಿನ ಇರಲ್ಲ. ಹಾಗೆ ಕಷ್ಟಗಳ ಕಾಲ ಅನ್ನೋದು ನಮಗೆ ಹೆಚ್ಚಾಗಿ ತುಂಬಾ ದಿನಗಳಿಂದ ಈ ಕಷ್ಟನ ಅನುಭವಿಸ್ತಾ ಇದ್ದೀವಿ ಅನ್ನೋ ಮಟ್ಟಿಗೆ ಹೋಗ್ತೀವಿ. ನಾವು ಕಷ್ಟಗಳನ್ನ ಹೇಗ್ ಥಿಂಕ್ ಮಾಡ್ತೀವೋ ಅದೇ ತರ ನಮ್ಗೆ ಕಷ್ಟಗಳು ಕಾಣಿಸುತ್ತೆ. ಅಂದ್ರೆ ನಾವು ಅದನ್ನ ಯಾವ ತರ ಪರಿಹಾರ ಮಾಡ್ಕೋಬೇಕು ಅಂತ ತುಂಬಾನೇ ಯೋಚನೆ ಮಾಡ್ತಿರ್ತೀವಿ. ನೀವು ಈ ಪರಿಹಾರನ ಯಾವತ್ ಬೇಕಾದ್ರೂ ನೀವು ಮಾಡಬಹುದು. ನಿಮ್ಗೆ ಇಷ್ಟ ದೇವ ಯಾರು ಇರ್ತಾರೋ ಆ ದೇವ್ರನ್ನ ನೆನೆಸ್ಕೊಂಡು, ಆ ದೇವ್ರನ್ನ ನಾಮಸ್ಮರಣೆ ಮಾಡ್ಕೊಂಡು, ಆ ದೇವ್ರನ್ನ ಹೆಸರನ್ನ ನೀವು ಮನ್ಸಿನಲ್ಲಿ ಹಿಡ್ಕೊಂಡು ಆ ದೇವ್ರನ್ನ ಜಪ ಮಾಡ್ಕೊಂಡು ನೀವು ಪೂಜೆ ಮಾಡಿದ್ರೆ ನಿಮ್ಗೆ ಕಷ್ಟಗಳು, ತೊಂದರೆಗಳು, ಆರ್ಥಿಕವಾಗಿ ಏನಾದ್ರೂ ಸಮಸ್ಯೆ ಇದ್ರೂ ಕೂಡ, ಮಕ್ಕಳಾಗ್ಬೇಕು ಅಂತ ಏನಾದ್ರು ಯೋಚನೆ ಇದ್ರೆ, ಅಥವಾ ನನ್ನ ಮಕ್ಕಳಿಗೆ ಮದ್ವೆ ಮಾಡ್ಬೇಕು ಅಂತ ಏನಾದ್ರು ಯೋಚನೆ ಇದ್ರೆ, ಮದ್ವೆ ಆಗ್ತಾ ಇಲ್ಲ ನನ್ನ ಮಕ್ಕಳಿಗೆ, ತುಂಬಾ ವರ್ಷದಿಂದ ನೋಡ್ತಾ ಇದ್ದೀವಿ, ಏನೂ ಪ್ರಯೋಜನ ಇಲ್ಲ, ಎಷ್ಟೊಂದು ಎಲ್ಲರೂ ಹೇಳಿರುವ ಪರಿಹಾರ ಎಲ್ಲ ಕೂಡ ಮಾಡ್ಕೊಂಡು ಬಂದಿದ್ದೀವಿ. ಈ ಪರಿಹಾರನ ನೀವು ನಾಳೆ ಮಾಡಿ, ನಾಳೆ ಮಾಡಬಹುದು. ಇದೊಂದು ಪರಿಹಾರ. ಈ ಪರಿಹಾರ ನಮ್ಮ ಮುಂದೆ ಬಂದಿದೆ ಅಂದ್ರೆ ನಮ್ಮ ಅದೃಷ್ಟನೇ ಅಂತ ನಾವು ತಿಳ್ಕೋಬಹುದು. ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ, ನಾವ್ ಏನೇ ಪ್ರಯತ್ನ ಮಾಡಬೇಕು ಅಂದ್ರೂ ಮೊದಲನೇದಾಗಿ ನಮ್ಗೆ ನಂಬಿಕೆ ಅನ್ನೋದು ಇರಬೇಕು, ದೈವಾನುಗ್ರಹ ಅನ್ನೋದಿರ್ಬೇಕು. ಮೊದಲನೇದಾಗಿ ನಾವು ಆ ದೇವ್ರ ಮೇಲೆ ನಂಬಿಕೆ ಇಡಬೇಕು. ನಾವು ಏನೇ ಕೆಲಸ ಮಾಡಿದ್ರೂ ಕೂಡ ನಮ್ಗೆ ಮಾಡೋ ಕೆಲಸದಲ್ಲಿ ಸಕ್ಸಸ್ ಅನ್ನೋದು ಸಿಗುತ್ತೆ. ತಪ್ಪದೆ ನಾಳೆ ನಂಬಿಕೆಯಿಂದ ಪ್ರಯತ್ನ ಮಾಡಿ, ಶ್ರದ್ಧೆ ಸಬೂರಿಯಿಂದ ಪ್ರಯತ್ನ ಮಾಡಿ, ತಪ್ಪದೆ ನಿಮಗೆ ಸಾಯಿ ಆಶೀರ್ವಾದ ಅನ್ನೋದು ಸಿಗುತ್ತೆ. ಮೊದಲು ನಾಳೆ ಏನ್ ಮಾಡಬೇಕು ಅಂತ ನೀವು ಅಂದ್ರೆ, ತಲೆ ಸ್ನಾನ ಮಾಡಿಕೊಂಡು ಮಾಮೂಲಿಯಾಗಿ ನೀವು ಡೈಲಿ ಯಾವ ತರ ಪೂಜೆಗೆ ರೆಡಿ ಮಾಡ್ತೀರೋ ನಾರ್ಮಲ್ ಆಗಿ ಅದೇ ತರ ರೆಡಿ ಮಾಡ್ಕೊಳ್ಳಿ. ಆ ಪೂಜೆ ಮನೆ ಎಲ್ಲ, ಆ ಫೋಟೋಸ್ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡಿ.
ಆ ಪೂಜೆ ಮಾಡುವಾಗ ಮೊದಲು ನೀವು ಏನ್ ಮಾಡಬೇಕು ಅಂದ್ರೆ, ಎಲ್ಲ ಅಲಂಕಾರ ಮಾಡಿದ ನಂತರ ಸಾಯಿ ಅಪ್ಪಗೆ ಫಸ್ಟ್ ಧೂಪ ಕೊಡಬೇಕು. ಧೂಪವನ್ನು ಕೊಟ್ಟಿದ ನಂತರ ನೀವು ದೀಪವನ್ನು ಹಚ್ಚಬೇಕು. ನೀವು ದೀಪ ಹಚ್ಚಿದ ನಂತರ ಆಮೇಲೆ ಒಂದು ವಿಳೆದೆಲೆ ತಗೊಳ್ಳಿ. ಆ ವಿಳೆದೆಲೆನ ಶುದ್ಧಿಯಾಗಿ ನೀರಲ್ಲಿ ತೊಳ್ಕೊಳ್ಳಿ. ನೀವು ಆ ವಿಳೆದೆಲೆ ಮೇಲೆ ಗಂಧದಿಂದ ಹೋಮ್ ಅಂತ ಬರೀಬೇಕು. ನೀವು ಹೋಮ್ ಅಂತ ಬರೆದ್ಬಿಟ್ಟು ಅದ್ರ ಕೆಳಗಡೆ ಶ್ರೀ ಅಂತ ಬರೀಬೇಕು. ಹೋಮ್ ಮತ್ತೆ ಶ್ರೀ ಅಂತ ಆ ವಿಳೆದೆಲೆ ಮೇಲೆ ಬರೆದು ಅದ್ರ ಮೇಲೆ ಒಂದ್ ಸ್ವಲ್ಪ ಅಕ್ಷತೆ ಕಾಳನ್ನ ಹಾಕ್ಬಿಟ್ಟು ಸಾಯಿಬಾಬಾ ಪಾದದ ಮುಂದೆ ನೀವು ಇಡಬೇಕು. ಆ ನಂತರ ಆ ವಿಳೆದೆಲೆ ಮೇಲೆ ನೀವು 1 ರೂಪಾಯಿ ಅಥವಾ 2 ರೂಪಾಯಿ ಕಾಯನ್ನ ಇಡಬೇಕು. ಆಮೇಲೆ ನೀವು ವಿಳೆದೆಲೆ ತಗೊಳ್ಳಿ ಇನ್ನೊಂದು, ಅದನ್ನ ನೀಟಾಗಿ ವಾಶ್ ಮಾಡಿಕೊಂಡು ಆ ವಿಳೆದೆಲೆನ ಬಾಬಾ ಮುಂದೆ ಇಟ್ಟು ಆ ವಿಳೆದೆಲೆಗೆ ನೀವು ಪ್ರಸಾದನ ಇಡಬಹುದು. ಇನ್ನೊಂದು ವಿಷಯ ಏನಂದ್ರೆ, ಇವತ್ತು ನಮಗೆ ಏನು ಪ್ರಸಾದ ಮಾಡೋಕ್ಕಾಗಿಲ್ಲ, ಸಾಯಿ ಅಪ್ಪಾಗಲ್ಲ ಅಥವಾ ಯಾವ ದೇವ್ರಿಗೂ ನಮಗೆ ಏನು ಪ್ರಸಾದ ಮಾಡೋಕ್ಕಾಗಿಲ್ಲ ಅನ್ನುವರು ಒಂದು ಗ್ಲಾಸ್ ನೀರು, ಒಂದು ಚಿಕ್ಕ ಗ್ಲಾಸ್ನಲ್ಲಿ ನೀರನ್ನ ತಂದು ದೇವ್ರ ಮನೆಗೆ ಇಡಬೇಕು. ಆ ವಿಳೆದೆಲೆ ಮೇಲೆ ಸಕ್ಕರೆ ಸ್ವಲ್ಪ ಹಾಕಿ ಆ ದೇವ್ರ ಮುಂದೆ ಇಡಬೇಕು. ಸಕ್ಕರೆ ಇಲ್ಲ ಬೆಲ್ಲ ಇದೆ ಅನ್ನೋರು ಆ ಬೆಲ್ಲನೇ ಆಯ್ತು ನೀವು ವಿಳೆದೆಲೆ ಮೇಲೆ ಇಟ್ಬಿಟ್ಟು ಸಾಯಿಬಾಬಾ ಮುಂದೆ ಇಡಬೇಕು. ನೀವು ಓಂ ಶ್ರೀ ಅಂತ ಬರ್ದಿರ್ತೀರಲ್ಲ, ಕಾಯಿನ್ ಇಟ್ಟಿರ್ತೀರಲ್ಲ, ಆ ಕಾಯಿನ್ ಪಕ್ಕದಲ್ಲೇನೆ, ಆ ವಿಳೆದೆಲೆ ಪಕ್ಕದಲ್ಲೇನೆ ನೀವು ಈ ವಿಳೆದೆಲೆಯನ್ನು ಕೂಡ ಪ್ರಸಾದವಾಗಿ ಇಡಬಹುದು. ಪ್ರಸಾದ ನೈವೇದ್ಯ ಅನ್ನೋದು ತುಂಬಾನೇ ಮುಖ್ಯ. ನೀವು ಪ್ರೀತಿಯಿಂದ ಯಾವ ಥರ ಏನೇ ಪ್ರಸಾದ ಕೊಟ್ರು ಪ್ರೀತಿಯಿಂದ ಸ್ವೀಕರಿಸುತ್ತಾರೆ. ಹಂಗಾಗಿ ಪ್ರತಿಯೊಬ್ರು ಕೂಡ ಏನು ಟೆನ್ಷನ್ ತಗೊಳಕ್ ಹೋಗ್ಬೇಡಿ, ಏನು ಟೆನ್ಷನ್ ತಗೊಳಕ್ ಹೋಗ್ಬೇಡಿ. ನಿಮ್ಮ ಮನೆಯಲ್ಲಿ ಏನಿರುತ್ತೋ ಅದನ್ನ ತಗೊಂಡು ನೀವು ಪೂಜೆ ಮಾಡಿ. ಇದೊಂದು ಮುಖ್ಯವಾಗಿ ನೀವು ಒಂದು ವಿಳೆದೆಲೆ ತಗೊಂಡ್ಬಿಟ್ಟು ಅದ್ರ ಮೇಲೆ ಓಂ ಶ್ರೀ ಅಂತ ಬರೆದ್ಬಿಟ್ಟು 1 ರೂಪಾಯಿ ಅಥವಾ 2 ರೂಪಾಯಿ ಕಾಯನ್ನ ಇಟ್ಬಿಟ್ಟು ಬಾಬಾ ಪಾದದ ಮುಂದೆ ಇಟ್ಬಿಟ್ಟು ನಿಮ್ಮ ಸಂಕಲ್ಪನ ನೀವು ಹೇಳ್ಕೋಬೇಕು. ಇನ್ನೇನಾದ್ರೂ ಸಮಸ್ಯೆಗಳೇನಾದ್ರು ಇದ್ರೆ, ತೊಂದರೆಗಳೇನಾದ್ರೂ ಇದ್ರೆ, ಅಥವಾ ಏನಾದ್ರೂ ಪ್ರಾಬ್ಲಮ್ಸ್ ಏನಾದ್ರೂ ಇದ್ರೆ, ಗಂಡ ಹೆಂಡತಿ ಏನಾದ್ರೂ ಪ್ರಾಬ್ಲಮ್ಸ್ ಇದ್ರೆ, ಈ ತರ ಏನಾದ್ರೂ ಪ್ರಾಬ್ಲಮ್ಸ್ ಇದ್ರೂ ಕೂಡ ನೀವು ಸಾಯಿಯಪ್ಪ ಮುಂದೆ ನೀವು ಹಂಚ್ಕೋಬಹುದು. ಅಥವಾ ನಿಮ್ಮ ಇಷ್ಟ ದೈವ ಯಾರು ಇರ್ತಾರೋ ಆ ದೇವ್ರ ಮುಂದೆ ನೀವು ನಿಮ್ಮ ಕಷ್ಟ ಸುಖ ಎಲ್ಲಾನು ನೀವು ಹೇಳ್ಕೋಬಹುದು. ಈ ತರ ವಿಳೆದೆಲೆಯಲ್ಲಿ ಬರ್ದಿದ ನಂತರ ನಿಮ್ಮ ಇಷ್ಟ ದೈವ ಯಾರಿರ್ತಾರೋ, ನಿಮ್ಮ ಮನೆ ದೇವರಾದ್ರೂ ಕೂಡ ನಡೆಯುತ್ತೆ. ನಿಮ್ಮ ಮನಸ್ಸಿನಲ್ಲಿರುವ ನೋವು ಸಂಕಟ ಅದನ್ನ ಸಾಯಿಯಪ್ಪ ಮುಂದೆ ನೀವು ಹೇಳ್ಕೋಬಹುದು. ಈ ತರ ಮಾಡಿದ ನಂತರ ವಿಳೆದೆಲೆ ಇಟ್ಟಿರ್ತೀರಲ್ಲ, ಆ 1 ರೂಪಾಯಿ ಕಾಯನ್ನು 2 ರೂಪಾಯಿ ಕಾಯನ್ನು ವಿಳೆದೆಲೆ ಅದನ್ನ ಹಾಗೆ ದೇವ್ರ ಮುಂದೆನೆ ಇಡಬೇಕು. ಅದು ಯಾವಾಗ ಡ್ರೈ ಆಗಿ ಶಿಂಕ್ ಆಗುತ್ತೋ, ಡ್ರೈ ಆಗಿದ ನಂತರ ಆ 1 ರೂಪಾಯಿ ಕಾಯನ್ನ ನೀವು ಸಪ್ರೇಟ್ ಆಗಿ ತಕ್ಕೊಂಡು ಆ ಡ್ರೈ ಆಗಿದ ಎಲೆನ ಆ ಎಲೆನ ನೀವು ತುಳಸಿ ಗಿಡದಲ್ಲಿ ಹಾಕ್ಬೋದು. ಮತ್ತೆ 1 ರೂಪಾಯಿ ಕಾಯನ್ನ ನೀವು ಸಾಯಿಬಾಬಾ ಪಾದದ ಮುಂದೆ ಇಡಬೇಕು. ನೀವು ಆ ಎಲೆನ ತುಳಸಿ ಗಿಡದಲ್ಲಿ ಹಾಕ್ಬೋದು. ಮಣ್ಣನ್ನ ಸ್ವಲ್ಪ ತೆಗೆದ್ಬಿಟ್ಟು ಆ ತುಳಸಿ ಗಿಡದೊಳಗಡೆ ನೀವು ಬಚ್ಚಿಡ್ಬೋದು ಆ ಎಲೆನ. ಈ ತರ ಪ್ರಯತ್ನ ಮಾಡಿ. ನೀವು ವೀಳ್ಯದೆಲೆ ಮೇಲೆ ಓಂ ಶ್ರೀ ಅಂತ ಬರ್ದಿರೋದು, ಕಾಯಿನ್ ಇಟ್ಟಿರೋದನ್ನ ನೀವು ನಿಮ್ಮ ಸಂಕಲ್ಪ ಪೂರ್ತಿಯಾಗಿ ಪರಿಹಾರ ಆಗೋ ತನಕ ನೀವು ಸಾಯಿಬಾಬಾ ಪಾದದ ಮುಂದೆನೆ ನೀವು ಆ ಎಲೆನ ಇಡಬೇಕು. ಆಮೇಲೆ ನೀವು ಆ ಕಾಯಿನ್ನ ಮಾತ್ರ ಕಳೀಬಾರ್ದು. ಹಾಗೆ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ಬೋದು, ಅಥವಾ ನಿಮ್ಮ ಜೇಬಲ್ಲೇ ಇಟ್ಕೋಬೋದು, ನಿಮ್ಮ ಪರ್ಸಲ್ಲೇ ಇಟ್ಕೋಬೋದು. ನಿಮ್ಮ ಪರ್ಸಲ್ಲೇ ಇಟ್ಕೊಂಡು ನೀವು ಓಡಾಡ್ಬೋದು. ಅಥವಾ ನಿಮಗೆ ಏನಾದರೂ ತೊಂದರೆ ಬಂದರೆ ನೀವು ಆ ಕಾಯಿನ್ನ ಕೈಗೆ ತಗೊಂಡು ಸಾಯಿ ಅಪ್ಪನ ನೆನಪು ಮಾಡ್ಕೊಂಡ್ರೆ ಸಾಕು, ಸಾಯಿ ಅಪ್ಪ ಪಕ್ಕದಲ್ಲೇ ಕೂತ್ಕೊಂತಾರೆ ಬಂದು. ಈ ಥರ ಪ್ರಯತ್ನ ಮಾಡಿ, ನಿಮಗೆ ಒಳ್ಳೆ ಫಲ ಅನ್ನೋದು ಸಿಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರಿ. ಧನ್ಯವಾದಗಳು.